ಕನ್ನಡ ಪೂಜಾರಿ ಹಿರೇಮಗಳೂರು ಕಣ್ಣನ್ ಅವರಿಗೆ ಕೊಟ್ಟಿದ್ದಂತಹ ನೋಟಿಸ್ ಅನ್ನ ಈಗ ವಾಪಸ್ ತೆಗೆದುಕೊಳ್ಳಲಾಗಿದೆ. ಹಿರೇಮಗಳೂರು ಕಣ್ಣನ್ ಅವರಿಗೆ ನೋಟಿಸ್ ಅನ್ನ ಕೊಡಲಾಗಿತ್ತು. ಸಚಿವ ರಾಮಲಿಂಗಾರೆಡ್ಡಿ ಅವರ ಸೂಚನೆಯ ಮೇರೆಗೆ ಈಗ ನೋಟಿಸ್ ಅನ್ನ ವಾಪಸ್ ಪಡೆದುಕೊಳ್ಳಲಾಗಿದೆ. ನೋಟಿಸ್ ವಾಪಸ್ ಪಡೆಯೋದಾಗಿ ನಿನ್ನೆಯೇ ಹೇಳಿಕೆಯನ್ನ ಕೊಟ್ಟಿದ್ರು ಸಚಿವರು. ಕೂಡಲೇ ಇದನ್ನ ಸರಿಪಡಿಸ್ತೇನೆ ಅಂತ ಹೇಳಿ ಬಿಟಿವಿಗೂ ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ರು ರಾಮಲಿಂಗಾರೆಡ್ಡಿ ಅವರು. ಹೆಚ್ಚುವರಿ ವೇತನ ವಾಪಸ್ ಕೊಡುವಂತೆ ಜಿಲ್ಲಾಡಳಿತ ನೋಟಿಸ್ ಅನ್ನ ಕೊಟ್ಟಿತ್ತು. ಇದಕ್ಕೆ ವ್ಯಾಪಕ ವಿರೋಧ ಕೂಡ ವ್ಯಕ್ತವಾಗಿತ್ತು, ಆಕ್ರೋಶ ಕೂಡ ವ್ಯಕ್ತವಾಗಿತ್ತು. ಚಿಕ್ಕಮಗಳೂರು ಜಿಲ್ಲಾಡಳಿತದ ಕ್ರಮಕ್ಕೆ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿತ್ತು. ದೇಗುಲ ಆದಾಯ ಕಡಿಮೆ ಇದ್ರೂ ಕೂಡ ಹೆಚ್ಚುವರಿ ವೇತನ ನೀಡಲಾಗಿದೆ. ಕಣ್ಣನ್ ಅವರಿಗೆ 4,74,000 ಹೆಚ್ಚುವರಿ ವೇತನ ಕೊಡಲಾಗಿದೆ. ಇದು ಅಧಿಕಾರಿಗಳ ತಪ್ಪು. ಕಣ್ಣನ್ ಅವರಿಗೆ ನೋಟಿಸ್ ನೀಡಿದ್ದು ಸರಿಯಲ್ಲ. ನೋಟಿಸ್ ಹಿಂಪಡೆದಂತೆ ಕುರಿತಂತೆ ಇಲಾಖೆಯಿಂದ ಮಾಧ್ಯಮ ಪ್ರಕಟಣೆಯನ್ನ ಕೂಡ ಹೊರಡಿಸಲಾಗಿದೆ. ಕೋದಂಡರಾಮಸ್ವಾಮಿ ಪೂಜೆ ಮಾಡ್ತಾ ಇದ್ರು ಹಿರೇಮಗಳೂರು ಕಣ್ಣನ್ ಅವರು ಸುಮಾರು 50 ವರ್ಷಗಳಿಂದ. ಆ ಕಣ್ಣನ್ ಅವರಿಗೆ ತಸ್ತಿಕ್ ಮೊತ್ತ ವರ್ಷಕ್ಕೆ 24,000 ರೂಪಾಯಿ ಕೊಡಬೇಕಾಗಿತ್ತು. ಆದರೆ ತಪ್ಪಾಗಿ ವರ್ಷಕ್ಕೆ 90,000 ರೂಪಾಯಿಗಳಂತೆ 2 ವರ್ಷ ಪಾವತಿಯಾಗಿದೆ. ಹೆಚ್ಚುವರಿಯಾಗಿ 2022ರವರೆಗೆ ಒಟ್ಟು 4,74,000 ರೂಪಾಯಿ ಪಾವತಿಯಾಗಿದೆ. ದೇವಾಲಯದ ನಿಧಿಗೆ ಹೆಚ್ಚುವರಿ ಹಣ ಪಾವತಿಗೆ ತಹಶೀಲ್ದಾರ್ ಅವರು ಕೂಡ ಸೂಚನೆಯನ್ನ ಕೊಟ್ಟಿದ್ರು. ಸಚಿವರ ಗಮನಕ್ಕೆ ಬಂದ ಕೂಡಲೇ ಮಾಹಿತಿಯನ್ನ ಪಡೆದು ಕ್ರಮವನ್ನು ತೆಗೆದುಕೊಳ್ಳಲಾಗಿದೆ. ಹೆಚ್ಚುವರಿ ಹಣ ಪಾವತಿಸಿದ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮಕ್ಕೆ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ.
ಎಲ್ಲ ದೇವಸ್ಥಾನಗಳಿಗೆ ಪ್ರತಿ ವರ್ಷ ರಾಜ್ಯ ಸರ್ಕಾರ ಹಣ ಕೊಡ್ತಾರೆ. ಅವ್ರ ದೇವಸ್ಥಾನಕ್ಕೆ 24,000 2013ರಲ್ಲಿ ಕೊಡಬೇಕಾಗಿತ್ತು. ತಹಸೀಲ್ದಾರ್ ಏನು ಮಾಡಿದ್ದಾರೆ, 24,000 ಬದಲು 90,000 ಕೊಟ್ಬಿಟ್ಟಿದ್ದಾರೆ, ಜಾಸ್ತಿ ಕೊಟ್ಟಿದ್ದಾರೆ. ಅದರಲ್ಲಿ ಕಣ್ಣನ್ನವ್ರಿಗೆ ಸರ್ಕಾರ ಕೊಟ್ಟಿದೆ ಅಂತೇಳಿ ಅವ್ರು ಖರ್ಚು ಮಾಡಿದ್ದಾರೆ. ಅವ್ರಿಗೆ 24,000 ಬದಲು 90,000 ಬಂದಾಗ ಸರ್ಕಾರ ಜಾಸ್ತಿ ಮಾಡಿರ್ಬೋದೇನೋ ಅಂತ ಅವ್ರು ತೊಗೊಂಬಿಟ್ಟಿರ್ತಾರೆ. ಮತ್ತು ಈಗೇನಾಗಿದೆ, ವಾಪಸ್ ಕೊಡಿ ಅಂತ ತಹಸೀಲ್ದಾರು ಲೆಟ್ರ್ ಹಾಕಿದ್ದಾರೆ. ಮೊದಲನೇದಾಗಿ ತಹಸೀಲ್ದಾರು ಅವ್ರಿಗೆ 24,000 ಬದಲಿಗೆ 90,000 ಕೊಟ್ಟಿದ್ದು ತಹಸೀಲ್ದಾರ್ ತಪ್ಪು.